ಈಗಾಗಲೇ ನಮ್ಮ ಇದ್ರ ಬಗ್ಗೆ, ಪ್ರತಿಭಟನೆ ಬಗ್ಗೆ ಮನವಿ ಮಾಡಿದ್ದೀವಿ. ಅವ್ರಿಗೆ ಅವ್ರ ಗಮನಕ್ಕೆ ತಂದಿದ್ದೀವಿ. ನಿನ್ನೆನೂ ಕೂಡ ತಂದಿದ್ದೀವಿ. ಇವತ್ತೂ ಕೂಡ ಬಾಗಲಕೋಟೆಯಲ್ಲಿ ಇದನ್ನ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲಾ ಸಂಘದ ವತಿಯಿಂದ ಸಚಿವರ ಗಮನಕ್ಕೆ ತರ್ತಾ ಇದ್ದೀವಿ ಸರ್.
ಸರ್, ಈಗ ನೋಡಿ, ಎಲ್ಲರೂ ಕೆಲಸ ಬೇಕು, ಕೆಲಸ ಬೇಕು ಅಂತಾರೆ. ನೀವು ನೋಡಿದ್ರೆ ನಿಮ್ಗೆ ಇರೋಂಥ ಬೇಡಿಕೆ ನಂಬರ್ 3ರಲ್ಲಿ ಹೇಳ್ತಾ ಇದ್ದೀರಾ ನೀವು, ಉದ್ಯೋಗದ ಸಂಖ್ಯೆಯನ್ನು ಕಡಿಮೆ ಮಾಡಿ, ಇಳಿಸಿ, ಕಾಲೇಜ್ಗಳು ಕೊಡಬೇಡಿ, ಹೊಸ ಕಾಲೇಜ್ ಮಾಡಬೇಡಿ ಅಂತ. ಈಗ ಹೊಸ ಕಾಲೇಜ್ ಮಾಡಿದ್ರೆ ಹೊಸ ಉದ್ಯೋಗಗಳು ಸೃಷ್ಟಿಯಾಗುತ್ತಲ್ವಾ?
ಸರ್, ಹೊಸ ಕಾಲೇಜು ಸೃಷ್ಟಿ ಮಾಡಿದ್ರೆ ಮಂಜೂರಾಗಿರ್ತಕ್ಕ, ನಾವು ಏನಂದ್ರೆ ನಿಯಂತ್ರಣಗಳಿಗೆ ಇರ್ತಕ್ಕಂಥ ಹುದ್ದೆಗಳು ಈ ಹುದ್ದೆಗಳು. ಆರೋಗ್ಯ ನಿರೀಕ್ಷಕರು ಅಂದ್ರೆ ಯಾವುದೇ ರೋಗಗಳನ್ನ ನಿಯಂತ್ರಣೆ ಮಾಡ್ತಕ್ಕಂಥ ಹುದ್ದೆಗಳಿದು. ಈ ಹುದ್ದೆಗಳಿಗೆ ಸರ್ಕಾರದಲ್ಲಿ ಇರ್ತಕ್ಕಂಥದ್ದು ಬರೀ 6,000 ಹುದ್ದೆಗಳು. ಖಾಸಗಿ ವಲಯದಲ್ಲಿ ಯಾವುದೇ ಉದ್ಯೋಗ ಇಲ್ಲ. ಸುಮ್ಮನೆ ಹೊಸ ಕಾಲೇಜುಗಳನ್ನ ಓಪನ್ ಮಾಡಿದ್ರೆ ಕಾಲೇಜವ್ರಿಗೆ ಉದ್ಯೋಗ ಸಿಗುತ್ತೆ ಹೊರತು ನಿರುದ್ಯೋಗ ಇನ್ನೂ ಜಾಸ್ತಿ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರ ಸೀಟ್ಗಳನ್ನ ಕಡಿಮೆ ಮಾಡಿ, ನಿರುದ್ಯೋಗಿಗಳ ಸಂಖ್ಯೆ ಕಡಿಮೆ ಮಾಡಿ ಅನ್ನೋದು ನಮ್ಮ ಬೇಡಿಕೆ ಸರ್.
ಈಗ ಈ ನಿಮ್ಮ ಈ ಕಡತ ಇದೆಯಲ್ಲ, ಬೇಡಿಕೆ ಒಂದರಲ್ಲಿ ಕಡತ ನಂಬರ್ ಮೆನ್ಷನ್ ಮಾಡಿದ್ದೀರಾ.
ಹಾಂ ಸರ್. ಹಾಂ ಸರ್.
ಅದ್ರದ್ದು ಸಮ್ಮರಿ ಹೇಳೋದಾದ್ರೆ ಏನು ಹೇಳುತ್ತೆ ಅದು? ಮುಖ್ಯವಾಗಿ ಆ ಕಡತದಲ್ಲಿ ಏನಿದೆ?
ಆ ಕಡತದಲ್ಲಿ ಏನಿದೆ ಅಂದ್ರೆ, ಆರೋಗ್ಯ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ 2021ರಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು 2692 ಹುದ್ದೆಗಳನ್ನ ಪೂರ್ಣ ಪ್ರಮಾಣದಲ್ಲಿ ಭರ್ತಿ ಮಾಡೋದಕ್ಕೆ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಿದೆ ಸರ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ. ಅದು ನಾವು ಸ್ಟ್ರೈಕ್ ಮಾಡಿಬಿಟ್ಟು ಕಮಿಷನರ್ ರಣದೀಪ್ ಅವರಿಗೆ ಮನವಿ ಮಾಡಿದಾಗ ಅವರು ಪ್ರಸ್ತಾವನೆ ಒಂದು ವಾರದಲ್ಲಿ ಸಲ್ಲಿಸ್ತೀವಿ ಅಂತ ಹೇಳಿ ಸಲ್ಲಿಸಿದ್ರು. ಆ ಒಂದು ವಾರ ಯಾವಾಗ ಸಲ್ಲಿಸಿದ್ರು ಅವತ್ತಿಂದನೂ ಅದು ಆರ್ಥಿಕ ಇಲಾಖೆಯಲ್ಲಿ ಹಾಗೆ ಉಳ್ಕೊಂಡಿದೆ. ಇದುವರೆಗೂ ಅಪ್ರೂವ್ ಆಗಿಲ್ಲ. 2 ವರ್ಷದಿಂದ ಹಾಗೆ ಉಳ್ಕೊಂಡಿದೆ. ಅದನ್ನ ಶೀಘ್ರವಾಗಿ ಪೂರ್ಣ ಪ್ರಮಾಣದಲ್ಲಿ ಅನುಮೋದನೆ ಮಾಡಬೇಕು ಅನ್ನೋದು ನಮ್ಮ ಮೊದಲನೇ ಬೇಡಿಕೆ.
ಖಾಸಗಿ ವಲಯದಲ್ಲಿ ಹುದ್ದೆಗಳನ್ನ ಸೃಷ್ಟಿ ಮಾಡ್ಬೇಕಂತ ಹೇಳಿದ್ದೀರಾ. ಅಂದರೆ ಸರ್ಕಾರಿ ಕೆಲಸಗಳು ಬೇಡವಾ?
ಸರ್ಕಾರಿ ಕೆಲಸಗಳು ಬೇಕು. ಸರ್ಕಾರಿ ಕೆಲಸ ಎಲ್ರಿಗೂ ಸರ್ಕಾರನೇ ಕೆಲಸ ಕೊಡೋದಕ್ಕಾಗೋದಿಲ್ಲ. ಆ ಉದ್ದೇಶದಿಂದ ಅಟ್ಲೀಸ್ಟ್ ನಮ್ಗೆ ದುಡ್ಕೊಳ್ಳೋದಕ್ಕೆ ಬೇರೆ ಒಂದು ಅವಕಾಶ ಸಿಗ್ಲಿ. ಈಗ ಯಾವ್ದಾದ್ರು ಒಂದು ಹುದ್ದೆ, ಈಗ ಯಾರಾದ್ರೂ ಡಾಕ್ಟರ್ ಮಾಡಿದ್ರು ಅಂದ್ರೆ ಅವ್ರು ಪ್ರೈವೇಟ್ ಪ್ರಾಕ್ಟೀಸ್ ಆದ್ರೂ ಮಾಡ್ಕೊಂತಾರೆ. ನಾವು ಯಾವುದೇ ಪ್ರೈವೇಟ್ ಪ್ರಾಕ್ಟೀಸ್ ಮಾಡೋದಕ್ಕಾಗಲ್ಲ. ಸರ್ಕಾರ ಕೆಲಸ ಮಾಡಬೇಕು, ಇಲ್ಲ ಮನೇಲಿ ಇರಬೇಕು, ಇಲ್ಲ ಕೂಲಿ ಕೆಲಸ ಮಾಡ್ಬೇಕು. ನಾವು ಓದಿದ್ದಾದ್ರೂ ಏನು ಉಪಯೋಗ ಆಯ್ತು ಹಾಗಾದ್ರೆ? 3 ವರ್ಷ ಏನಕ್ಕೆ ಓದ್ಬೇಕಿತ್ತು ನಾವು? ಸುಮ್ಮನೆ ಕೂಲಿ ಮಾಡ್ಕೊಂಡೇ ಇರ್ಬೋದಿತ್ತಲ್ಲ SLC ಮುಗಿಸಿದ್ಮೇಲೆ. ಅದಕ್ಕೋಸ್ಕರ ನಾವು ಖಾಸಗಿಲಾದ್ರೂ ಒಂದು ಉದ್ಯೋಗ ಅವಕಾಶ ಮಾಡಿಕೊಡಿ ನಮ್ಗೆ ಅಂತ ಕೇಳ್ತಾ ಇದೀವಿ.
ಇಷ್ಟೆಲ್ಲ ಸಮಸ್ಯೆ ಇದೆ. ನಿಮ್ಮ ಬೇಡಿಕೆಗೆ ಸ್ಪಂದಿಸುತ್ತಾ ನಿಜವಾಗ್ಲೂ ಸರ್ಕಾರ?
ಸರ್, ಏನು ಅಂದರೆ ಕ್ಲಿಯರ್ ಆಗಿ ಒಂದು ಇನ್ಫಾರ್ಮೇಶನ್ ಕೊಡ್ತೀವಿ ನಾವು. ಅಂದರೆ ಖಜಾಂಚಿಯಾಗಿ ಒಂದು ಅಸೋಸಿಯೇಷನ್ ನಡೆಸ್ಬೇಕಂದ್ರೆ ಲೆಕ್ಕಾಚಾರ ನಮಗೆ ಗೊತ್ತಿರುತ್ತಲ್ವಾ, ಎಲ್ಲಿ ಉಳಿಸ್ಬೇಕು, ಎಲ್ಲಿ ಬೆಳೆಸ್ಬೇಕು ಅಂತ. ಸೊ ಇವಾಗ ಸರ್ಕಾರ ಜನಗಳಿಗೆ ಸೌಲಭ್ಯ ಕೊಟ್ಟಿದೆ ಅಲ್ವಾ? ಅನ್ನಭಾಗ್ಯ, ವಿದ್ಯುತ್, ಫ್ರೀ ಕರೆಂಟ್ ಬಿಲ್ಲು, ಏನು ಹೆಣ್ಮಕ್ಳಿಗೆ ಉಚಿತ ಪ್ರಯಾಣ. ಸೊ ನಾವು ಅನ್ಎಂಪ್ಲಾಯ್ಮೆಂಟ್ ಆಗಿ ನಾವೇ ಸರ್ಕಾರಕ್ಕೊಂದು ಆಫರ್ ಕೊಡ್ತಿದ್ವಿ. ಒಂದು ವರ್ಷ ವಿತೌಟ್ ಸ್ಯಾಲ್ರಿ ರೆಕ್ರೂಟ್ಮೆಂಟ್ ಮಾಡಿ, ನಮ್ಮ ಅಸೋಸಿಯೇಷನ್ ಕಡೆಯಿಂದ ಬೇಕಾದ್ರೆ ಅಗ್ರಿಮೆಂಟ್ ಮಾಡಿಸ್ಕೊಡ್ತೀವಿ. ಒಂದು ವರ್ಷ ವಿತೌಟ್ ಸ್ಯಾಲ್ರಿ.
ಕೆಲಸ ಮಾಡೋಕ್ಕೆ ರೆಡಿ ಇದ್ದಾರೆ ಹುಡುಗರು. ರೋಗಗಳು ಕಂಟ್ರೋಲ್ ಆಗಲಿ, ನಮ್ಗೇನು ಅಟ್ಲೀಸ್ಟ್ ಉದ್ಯೋಗ ಸಿಗ್ಲಿ ಅಂತ ಅಷ್ಟೇ. ಇವಾಗ ಅವ್ರ ಕೈಲಿ ಆಗ್ತಿಲ್ಲ ತಾನೇ? ಕೆಲಸ ಮಾಡಕ್ ರೆಡಿ ಇದ್ದಾಗ ಹುಡುಗರು, ಅವ್ರಿಗೆ ತಗೊಳಕ್ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಹೆಂಗೆ?
ಅಲ್ಲ, ನೀವು ಅದನ್ನ ಸಂಬಂಧಪಟ್ಟ ಇಲಾಖೆಗೆ, ಸಚಿವರಿಗೆ ಗಮನಕ್ಕೆ ತರಬೇಕಿಲ್ವಾ ಸರ್ ಈ ತರ?
ಸರ್, ಈಗ ಪ್ರವಾಹ ಬಂತು ಅಂದ್ರೆ 10-15 ಸೆಕೆಂಡ್ ಅಲ್ಲಿ 700-800 ಕೋಟಿ ರಿಲೀಸ್ ಆಗುತ್ತೆ. ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಹುದ್ದೆಗೆ 100 ಕೋಟಿ ಇರಲ್ವಾ ಸರ್ಕಾರದಲ್ಲಿ?
ಸರ್, ಅದು ತುರ್ತು ಪರಿಸ್ಥಿತಿಲಿ ಅದು ಬೇರೆದು ಇದಿರುತ್ತೆ, ಅದಕ್ಕೆ ಸಪ್ರೇಟ್ ಫಂಡೇ ಇರುತ್ತೆ, ಅದಕ್ಕೆ ಸಪ್ರೇಟ್ ಫಂಡೇ ಇರುತ್ತೆ,
ಸರ್, ಇದು ತುರ್ತು ಪರಿಸ್ಥಿತಿ. ಡೆಂಗ್ಯೂಯಿಂದ ಸಾವು ನೋವಾಗ್ತಿದೆ, ಯಾರಿಗೆ ಹೊಣೆ ಇದಕ್ಕೆ?
ಬಟ್ 8 ವರ್ಷದಿಂದ ಯಾಕೆ ಸುಮ್ಮನೆ ಇದ್ದೀರಾ ಮತ್ತೆ?
ಸೆಂಟ್ರಲ್ ಫಂಡ್ ಇರುತ್ತೆ, ಅದು ಬೇರೆ.
8 ವರ್ಷದಿಂದ ಖಾಲಿ ಇದೆ.
ಸರ್, 8 ವರ್ಷದಿಂದನೂ ನಾವು ಪ್ರಯತ್ನ ಮಾಡ್ತಾನೆ ಇದ್ದೀವಿ.
ಸರ್, ಕೋವಿಡ್ ಅಲ್ಲಿ ನಾವು ವರ್ಕ್ ಮಾಡಿ ಕೋವಿಡ್ ಇಷ್ಟು ಯಶಸ್ವಿಯಾಗಿದೆ ಅಂದ್ರೆ ನಮ್ಮ ಪೋಸ್ಟ್ ಇಂದಾನೆ. ಟೆಲಿಟ್ರಯಾಜು, ಹೋಮ್ ವಿಸಿಟ್, ಅವರು ಟೆಸ್ಟಿಂಗು ಎಲ್ಲ ಪ್ರತಿಯೊಂದನ್ನು ನಮ್ಮ ಈ ಟೀಮೇ ಮಾಡಿರೋದು. ಈ ಹೆಲ್ತ್ ಇನ್ಸ್ಪೆಕ್ಟರ್ಸ್ ತಗೊಂಡು ಇಡೀ ರಾಜ್ಯದಲ್ಲಿ ಮಾಡಿದ್ದಾರೆ. ಎಲ್ಲ ಮುಗೀತು, ಕಾಂಟ್ರಾಕ್ಟ್ ಅಲ್ಲಿ ತೆಗೆದ್ರು. ಈಗ ತೆಗೆದ್ಮೇಲೆ ಡೆಂಗ್ಯೂ ಜಾಸ್ತಿ ಆಗ್ತಿದೆ. ನೆಕ್ಸ್ಟ್ ಸೀಸನ್ ಬಂದು ಹೊಸದು ಝೀಕಾ ವೈರಸ್ ಅವು ಇವು ಎಲ್ಲ ಬರ್ತಿರುತ್ತೆ. ಈ ಮೇನ್ ಏನಂದ್ರೆ, ಒಂದು ಡೆಂಗ್ಯೂ ಬಂತು ಅಂದ್ರೆ ಅದನ್ನ ಹೆಂಗೆ ಟ್ರೀಟ್ ಮಾಡೋದನ್ನ ಬೇರೆ ಗೊತ್ತಿಲ್ವಲ್ಲ. ಈಗ ಒಬ್ಬ ಡೆಂಗ್ಯೂ ಕೇಸ್ ಬಂತು ಅಂದ್ರೆ ಒಬ್ಬ ಹೆಲ್ತ್ ಇನ್ಸ್ಪೆಕ್ಟರ್ ಇದ್ರೆ ಹೋಗ್ಬಿಟ್ಟು ಮನೆಗೆ ಹೋಗಿ FIR ಹಾಕ್ತಾನೆ, ಫಸ್ಟ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮಾಡ್ತಾನೆ, ಅದನ್ನ ಫಾಲೋ ಅಪ್ ಮಾಡ್ತಾನೆ, ಸರ್ಕಾರಕ್ಕೆ ವರದಿ ಕೊಡ್ತಾನೆ, ಈ ತರ ಆಗ್ತಿದೆ, ಅವ್ನ ಪ್ಲೇಟ್ಲೆಟ್ ಕೌಂಟ್ ಏನಿದೆ, ಅದನ್ನೆಲ್ಲ ಮಾಹಿತಿ ಆ ತರ ಕ್ಲೀನಾಗಿ ಫಾಲೋ ಅಪ್ ಮಾಡಿದ್ರೆ ಡೆತ್ ಆಗಲ್ಲ. ಈಗ 11 12 ಡೆತ್ ಆಗಿದೆ, ಅದಕ್ಕೆ ಕಾರಣ ಯಾರು?
ಈಗ ನಾವು ಹೇಳ್ತಾ ಇರೋದು, ನೀವು ಕೆಲಸ ಮಾಡ್ತಾ ಇದ್ದೀರಾ, ನೀವು ಒಂದು ವೈದ್ಯರ ರೀತಿನೇ.
ಹೌದು.
ಆಯ್ತಾ? ಜೀವ ಉಳಿಸೋರು.
ಹೌದು.
ಆಯಿತು, ಆದರೆ 8 ವರ್ಷದಿಂದ ಖಾಲಿ ಇದೆಯಲ್ಲ ಹುದ್ದೆಗಳನ್ನ, ಇಲ್ಲಿವರೆಗೂ ಯಾರು ಇದನ್ನು ಪ್ರಶ್ನೆ ಮಾಡಿಲ್ವಾ?
ಸರ್, ಇದು 4 ವರ್ಷದಿಂದ ಸತತವಾಗಿ ಸೆಷನ್ ಅಲ್ಲೂ ಚರ್ಚೆ ಆಗಿದೆ, ಮಾಡಿ ಮಾಡಿ ಅಂತ.
ಮಾಡಿದಾರಾ? ಸೆಷನ್ ಬಿಡಿ, ನೀವು ಯಾರಾದರೂ ಸಂಘಟನೆಗಳು.
ಸರ್, ನಾವು ಸ್ಟ್ರೈಕ್ಗಳು ಮಾಡಿದೀವಿ.
ಸರ್, ನಾವು ಈಗ ದಿನೇಶ್ ಗುಂಡೂರಾವ್ ML ಇವರು ಅವ್ರ ಹೆಲ್ತ್ ಮಿನಿಸ್ಟರ್ ಆದ್ಮೇಲೆ 3 ಸತಿ ಮನೆ ಹತ್ರ ಹೋಗಿ ಮನವಿ ಮಾಡಿದೀವಿ. 15 ದಿವಸದ ಹಿಂದೆನೂ ಒಂದು ಮಾಡಿದೀವಿ. ಅವರು ಸುಧಾಕರ್ ಅವ್ರಿಗೆ ಒಂದು 50 ಸತಿ ಮನವಿ ಕೊಟ್ಟಿದ್ವಿ, ಅವ್ರೇನೋ ತಲೆ ಕೆಡಿಸ್ಕೊಳ್ಳಿಲ್ಲ. ದಿನೇಶ್ ಗುಂಡೂರಾವ್ ಅವ್ರಿಗೆ 3 ಸತಿ ಹೇಳಿದಾಗ, ಇಲ್ಲ, ಆದಷ್ಟು ಶೀಘ್ರದಲ್ಲೇ ಚರ್ಚೆ ಮಾಡ್ತಾ ಇದೀವಿ, ಮಾಡ್ತೀವಿ, ಚರ್ಚೆ ಮಾಡ್ತಾ ಇದೀವಿ, ಮಾಡ್ತೀವಿ ಅಂತ ಈ ತರ ಉತ್ತರ ಕೊಡ್ತಿದ್ದಾರೆ ಸರ್.
ಸರ್, ಒಂದು ಮಾತು.
ಬೊಮ್ಮಾಯಿ ಇದ್ದಾಗಲೂ ಮಾಡಿದ್ದೀವಿ ಅಂತ ಹೇಳ್ಕೊಂಡು.
ಅವರು ಹೇಳ್ತಾ ಇದ್ದಾರೆ. ಆದರೆ ನಿಮ್ಮ ಸಮಸ್ಯೆಗಳು ನಿಮ್ಮವು ನೀವು ಕೇಳ್ಕೋಬೇಕು, ಕೇಳ್ಬೋದು.
ಹಾ ಮೇಡಮ್, ಕೇಳ್ತಾ ಇದ್ದೀವಿ.
ಯಾಕಂದ್ರೆ ಅವರವರು ಬಜೆಟ್ ಇದೆಯೋ ಇಲ್ಲವೋ ಇನ್ನೊಂದೋ ಇನ್ನೊಂದೋ ಬೇಕಾಗಿಲ್ಲ.
ಬೇಕಾಗಿಲ್ಲ ಮೇಡಮ್.
ನಿಮ್ಮ ಸಮಸ್ಯೆ ನೀವು ಹೇಳಲೇಬೇಕು.
ನಾವು ಸಮುದಾಯಕ್ಕೆ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ನಮ್ಮ ವೈಯಕ್ತಿಕ ಇದಲ್ಲ, ನಾವು ಸಮುದಾಯಕ್ಕೆ ಮಾಡ್ತಾ ಇದೀವಿ.
ಅಲ್ಲ, ನೀವೀಗ ನಾವೊಂದು ವರ್ಷ ಸ್ಯಾಲ್ರಿ ಇಲ್ದಂಗೆ ಕೆಲಸ ಮಾಡ್ತೀವಿ ಅಂತ ಹೇಳಿರಲ್ಲ, ಇದನ್ನ ಲೆಟ್ರೈಟ್ ಮುಖಾಂತರ ಸಂಬಂಧಪಟ್ಟ ಇಲಾಖೆಗೆ, ಸಚಿವರಿಗೆ ಕೊಟ್ಟಿದ್ದೀರಾ ಇದನ್ನ?
ಇಲ್ಲ, ಅದು ಕೊಟ್ಟಿಲ್ಲ ಸರ್.
ಇಲ್ಲ, ನೀವು ದುಡ್ಡಿಲ್ಲ ಅಂದಿದ್ದಕ್ಕೆ,
ನೀವು ಪ್ರಶ್ನೆ ಕೇಳಿದ್ಕೆ ಹೇಳಿದ್ ನಾವು, ದುಡ್ಡಿಲ್ಲ ಅಂತ
ನೀವು ಹೇಳಿದ್ದಕ್ಕೆ.
ಸರ್,
ಹೇಳಿದ್ರಲ್ಲ, ಅದಕ್ಕೋಸ್ಕರ.
ದುಡ್ಡಿಲ್ಲ ಅಂದ್ರಲ್ಲ, ಎಲ್ಲಾ ಯೋಜನೆಗೂ ದುಡ್ಡಿಲ್ಲ ಅಂದ್ರೆ.
ಇವಾಗ ಏನಂದ್ರೆ ಕೋವಿಡ್ ಬಂದಂತ ಸಂದರ್ಭದಲ್ಲಿ ಏನ್ ಮಾಡಿದ್ರು ಅಂದ್ರೆ, ಈ ಹುದ್ದೆಗಳ ಅವಶ್ಯಕತೆ ಇದೆ, ಕೊರೋನಾ ನಿಯಂತ್ರಣಕ್ಕೆ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ಗುತ್ತಿಗೆ ಆಧಾರದಲ್ಲಿ ತಗೊಂಡ್ರು, ಬಿಟ್ರು. ಈಗ ದಿನೇಶ್ ಗುಂಡೂರಾವ್ ಅವರು ಮೊನ್ನೆ ಸೆಷನ್ ಅಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಈಗ ಸದ್ಯಕ್ಕೆ ಹುದ್ದೆಗಳನ್ನ ಗುತ್ತಿಗೆ ಆಧಾರದಲ್ಲಿ ನೇಮಕಾತಿ ಮಾಡ್ಕೊಳ್ತೀವಿ ಅಂತ. ಗುತ್ತಿಗೆ ಆಧಾರದಲ್ಲೂ ಹೆಂಗಿದ್ರು ಸಂಬಳ ಕೊಡ್ತೀರಾ, ಕಾಯಮಾಗೆ ತಗೊಳ್ಳಿ, ಇನ್ನೂ ನಿಯಂತ್ರಣೆ ಆಗುತ್ತೆ, ಬೇರೆ ಕಾರ್ಯಕ್ರಮಗಳಿಗೂ ಉಪಯೋಗ ಆಗುತ್ತೆ ಅನ್ನೋದು ನಮ್ಮ ಬೇಡಿಕೆ. ಗುತ್ತಿಗೆ ಆಧಾರದಲ್ಲಿ ತಗೋಬೇಡಿ, ಕಾಯಮಾಗಿ ತಗೊಳ್ಳಿ, ಖಾಲಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿ ಅನ್ನೋದು ನಮ್ಮ ಏಕಮೇವ ಬೇಡಿಕೆ ಸರ್. ಅದು ಇರೋ ಎಲ್ಲಾ ಹುದ್ದೆಗಳು ಭರ್ತಿ ಆಗ್ಬೇಕು ಅನ್ನೋದೊಂದೇ ನಮ್ಮ ಉದ್ದೇಶ ಸರ್. ಹುದ್ದೆಗಳು ಭರ್ತಿ ಆದ್ಮೇಲೆ ನಮ್ಗೆ ಇದು ಸಿಗುತ್ತೆ, ನಮ್ಗೊಂದು ಉದ್ಯೋಗ ಭದ್ರತೆ ಸಿಗುತ್ತೆ ಅನ್ನೋದು, ಸಾಮಾಜಿಕ ಭದ್ರತೆ ಸಿಗುತ್ತೆ ಅನ್ನೋದು ನಮ್ಮ ಉದ್ದೇಶ. ನಮಗೆ ಬೇಕಾಗಿರೋದು ಕೆಲಸ, ಕೆಲಸ ಕೊಡಿ ಅನ್ನೋದು ಅಷ್ಟೇ ನಮ್ಮ ಇದು ಸರ್ಕಾರಕ್ಕೆ.
ಈಗ DHI diploma in health inspector course ಅಲ್ದಿರಾ ಇದೇ ಥರ ಬೇರೆ ಯಾವ್ದಾದ್ರು ಸಂಬಂಧಪಟ್ಟ ಕೋರ್ಸ್ ಇದೆಯಾ?
ಈ ಹುದ್ದೆಗಳಿಗೆ ಈ ವಿದ್ಯಾರ್ಹತೆ ಬಿಟ್ಬಿಟ್ಟು ಬೇರೆ ಯಾವುದೇ ವಿದ್ಯಾರ್ಹತೆ ಇಲ್ಲ ಸರ್. ಈ ವಿದ್ಯಾರ್ಹತೆ ಮಾಡ್ಕೊಂಡಿದ್ರೆ ಮಾತ್ರ, ಡಿಪ್ಲೊಮಾ ಇನ್ ಹೆಲ್ತ್ ಇನ್ಸ್ಪೆಕ್ಟರ್ ಮಾಡ್ಕೊಂಡಿದ್ರೆ ಮಾತ್ರ ಈ ಹುದ್ದೆಗಳಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಇರೋದು.
ರಾಜ್ಯದಲ್ಲಿ ಎಷ್ಟು ಜನ ನಿರುದ್ಯೋಗದಿಂದ ಬಳಲ್ತಾ ಇದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟ?
ಸುಮಾರು 5,000ಕ್ಕಿಂತ ಹೆಚ್ಚು ಜನ ವಿದ್ಯಾರ್ಥಿಗಳು ನಿರುದ್ಯೋಗಿಗಳಾಗಿದ್ದೀವಿ. ಪ್ರತಿ ವರ್ಷ ಹೊಸ ಕಾಲೇಜ್ಗಳು ಓಪನ್ ಆಗ್ತಾ ಇದೆ. ಅದರಿಂದ ಹೊರಗಡೆ ಬರ್ತಾ ಇರತಕ್ಕಂಥ ವಿದ್ಯಾರ್ಥಿಗಳೆಲ್ಲರೂ ನಿರುದ್ಯೋಗಿಗಳಾಗ್ತಾ ಇದ್ದಾರೆ ಹೊರತು ಯಾವುದೇ ಕೆಲಸ ಸಿಗ್ತಾ ಇಲ್ಲ.
ಸರ್, ಪ್ರೊಟೆಸ್ಟ್ ಅಲ್ಲಿ ಎಷ್ಟು ಜನ ಭಾಗವಹಿಸ್ತಾರೆ?
ಸರ್, ಸುಮಾರು 3,000ಕ್ಕಿಂತ ಜಾಸ್ತಿ ಜನ ಭಾಗವಹಿಸ್ತಾ ಇದೀವಿ ಸರ್.
ಯಾರ್ಯಾರಿಗೆ ಪ್ರೊಟೆಸ್ಟಲ್ಲಿ ಭಾಗವಹಿಸೋದಕ್ಕೆ ಮನವಿ ಮಾಡಿದ್ದೀರಾ?
ಸರ್, ಇಲಾಖೆ ಎಲ್ಲ ಹಿರಿಯ ಅಧಿಕಾರಿಗಳಿಗೆ ತಿಳಿಸಲಾಗಿದೆ ಸರ್. ಯಾವ ಮನವಿ ಇದನ್ನ ಮಾಡ್ತಾ ಇದೀವಿ, ಮುಷ್ಕರ ಮಾಡ್ತಾ ಇದೀವಿ ಅಂತ ಹೇಳಿ ತಿಳಿಸಲಾಗಿದೆ. ಆ ಆರೋಗ್ಯ ಸಚಿವರಿಗೆ ಈ ಬಗ್ಗೆ ಇದನ್ನ ತಿಳಿಸಲಾಗಿದೆ. ಮತ್ತೆ ಎಲ್ಲ ಇದು ಅಪೋಸಿಷನ್ ಲೀಡರ್ಗಳಿಗೆ ಎಲ್ರಿಗೂ ತಿಳಿಸಲಾಗಿದೆ.
ಅಲ್ಲ, ಸಂಘಟನೆಗಳು, ಬೇರೆ ಸಂಘಟನೆಗಳು ಭಾಗವಹಿಸ್ತಾ ಇದೆಯಾ?
ರೈತ ಸಂಘಟನೆಗಳಿಗೆ ಇದನ್ನ ಮಾಡಿದೀವಿ ಸರ್. ಮತ್ತೆ ಕನ್ನಡ ಪರ ಸಂಘಟನೆಗಳು, VSS ಇರ್ಬೋದು, ಆ ತರ ಸಂಘಟನೆಗಳಿಗೆಲ್ಲ ಮನವಿ ಸಲ್ಲಿಸಿದೆ ಸರ್.
ಪರ್ಮಿಷನ್ ಆಗಿದೆಯಾ? ಅದಕ್ಕೆ ಸಿಕ್ಕಿದ್ಯಾ?
ಹಾ ಸರ್, ಪೊಲೀಸ್ ಇಲಾಖೆಯಿಂದ ಅನುಮತಿ ಪಡ್ಕೊಳ್ಳಲಾಗಿದೆ ಸರ್.
ಕೊಟ್ಟಿದ್ದಾರಾ?